ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಇವತ್ತು ನೋಡಿ ಗೊಂಜಾಳ ಚೋಡ ಮಾಡ್ತಾಯಿದ್ದೀನಿ. ಕಾರ್ನ್ನಿಂದ ಬರುತ್ತಲ್ಲ ಅದು. ಈ ಕಡೆ ಸ್ವಲ್ಪ ಎಣ್ಣೆ ಬಿಸಿ ಇಟ್ಟಿದ್ದೀನಿ ನೋಡಿ. ಸೊ ಎಣ್ಣೆ ಕಾದ್ಮೇಲೆ ಕರೆದ್ಬಿಟ್ಟು ಖಾರ, ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಸ್ಕೊಂಡ್ರೆ ಗೊಂಜಾಳ ಚೋಡ ರೆಡಿ. ತುಂಬಾ ರುಚಿಯಾಗಿರುತ್ತೆ. ಆಲ್ರೆಡಿ ಒಂದು ಸಲ ಶೇರ್ ಮಾಡಿದ್ದೀನಿ. ಹತ್ತಿರದಿಂದ ನೋಡಿ ಹೀಗಿದೆ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಬಿಟ್ಕೊಂಡು ಕರೆದ್ರೆ ರೆಡಿ. ಸೊ ಎಣ್ಣೆ ಕಾದಿದೆ ನೋಡಿ. ಇವಾಗ ಶೇವ್ ಮಿಕ್ಸ್ಚರಲ್ಲೆಲ್ಲ ಬರುತ್ತಲ್ಲ, ಹಾಕಿರ್ತಾರೆ ನೋಡಿ ಒಂದೊಂದು, ಚೆನ್ನಾಗಿರುತ್ತೆ ನೋಡಿ. ಸೊ ಎಲ್ಲನೂ ಇದೇ ರೀತಿ ಹಾಕಿ ಕರ್ಕೊಂಡು ತಕ್ಕೋಬೇಕು. ಹೇಗೆ ಫ್ಲಪ್ಪಿಯಾಗಿ ಬರ್ತಾಯಿದೆ ನೋಡಿ.
ನೋಡಿ, ಇಷ್ಟು ಕರ್ದಿದ್ದಾಗಿದೆ. ಇವಾಗ ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೋಡಿ ಖಾರ. ಖಾರ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕೋದು. ಹಾಗೆ ನೋಡಿ ಸ್ವಲ್ಪ ಸಕ್ಕರೆ ಪುಡಿ, ಸಕ್ಕರೆನ ಪೌಡ್ರ್ ಮಾಡ್ಕೊಂಡಿರ್ತೀನಿ. ಇದು ಕರೆದ ತಕ್ಷಣ ಬಿಸಿ ಇರುತ್ತಲ್ಲ, ಆವಾಗಲೇ ನೀವು ಹಾಕಬೇಕು. 4 ಚಮಚದಷ್ಟು ಸಕ್ಕರೆನ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಅದು ಎಷ್ಟು ಅಗತ್ಯ ನೋಡಿಕೊಂಡು ಹಾಕಿ, ಬೇಗ ಕೋಟಾಗುತ್ತೆ ಖಾರ ಎಲ್ಲ.
ಸೊ ಗೊಂಜಾಳ ಚೋಡ ರೆಡಿ ಸ್ನೇಹಿತರೆ. ಹಾಗೆ ಇದ್ರ ಜೊತೆಗೆ ನೋಡಿ ನಮ್ಮ ಕಡೆ ಉದುರು ಪಿಟ್ಲ ಅಂತ ಮಾಡ್ತೀವಿ, ಅದರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ತರಕಾರಿ ಸಾಂಬಾರು. ಸೊ ಎರಡು ರೆಸಿಪಿನೂ ನೋಡಿ ಹೇಗೆ ಅನ್ನಿಸ್ತು ಅಂತ ತಿಳಿಸಿ.
ಇಲ್ಲಿ ನೋಡಿ ಉದುರು ಪಿಟ್ಲ ಅಂತ ಕರಿತೀವಿ ನಮ್ಮ ಕಡೆ. ಅಂದರೆ ಈ ಕಡೆ ಬಿಜಾಪುರ, ಮಾಲಿಂಗ್ಪುರ್ ಸೈಡೆಲ್ಲ ಜಾಸ್ತಿ ಇದು. ಕ್ಯಾಬೇಜ್ ನೋಡಿ ಹೆಚ್ಕೊಂಡಿದ್ದೀನಿ, ಸಣ್ಣದಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು. ಹಾಗೆ ನೋಡಿ 4ರಿಂದ 5 ಹಸಿಮೆಣಸಿಕಾಯಿ, ಜೀರಿಗೆ, ಉಪ್ಪು, ಕೊತ್ತಂಬರಿ ಹಾಕಿ ರುಬ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಅಲ್ಲ ಬೆಳ್ಳುಳ್ಳಿನೂ ಸೇರಿಸ್ಕೋಬೋದು. ಹಾಗೆ ನೋಡಿ ಕಡಲೆ ಹಿಟ್ಟು ಒಂದು ಬಟ್ಲು ತೊಗೊಂಡಿದ್ದೀನಿ. ಇದು ನೀರು ಹಾಕಿ ಮಾಡೋದಲ್ಲ, ಎಣ್ಣೆಯಲ್ಲೇ ಸ್ವಲ್ಪ ಎಣ್ಣೆ ಜಾಸ್ತಿ ಹಿಡಿಸುತ್ತೆ. ಉದುರು ಪಿಟ್ಲ ಅಂತ ಮಾಡ್ತೀವಿ. ಇವಾಗ ಎಲ್ಲಾದರೂ ಟ್ರಿಪ್ಪಿಗದು ಹೋಗಬೇಕಾದ್ರೆ ಕಟ್ಕೊಂಡು ಹೋಗ್ತಾರೆ, ಅಂದರೆ 2-3 ದಿನದವರೆಗೂ ಹಾಳಾಗಲ್ಲ ಅಂತ. ಬಟ್ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ನಮ್ಮ ಕಡೆ ಎಲ್ಲ ನಾವು ಉದುರು ಪಿಟ್ಲ ಅಂತಲೇ ಕರೆಯೋದು. ನಿಮಗೇನಾದರೂ ಬೇರೆ ವರ್ಡ್ ಗೊತ್ತಿದ್ದರೆ ತಿಳಿಸಿ. ಸೊ ಇದಕ್ಕೆ ನೋಡಿ ಇವಾಗ ಪಾತ್ರೆ ಇಟ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಸುತ್ತೆ. ಸೊ 4ರಿಂದ 5 ಸ್ಪೂನಷ್ಟು ಎಣ್ಣೆ ನೋಡಿ. ರೊಟ್ಟಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ, ಜೀರಿಗೆ ನೋಡಿ, ಹಾಗೆ ಉದ್ದಿನಬೇಳೆ.
ಸಿಡಿದ್ಮೇಲೆ ನೋಡಿ ಕರಿಬೇವು, ಅದ್ರ ಜೊತೆಗೆ ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗಬೇಕು ನೋಡಿ ಉಳ್ಳಾಗಡ್ಡೆ. ನೋಡಿ ಉಳ್ಳಾಗಡ್ಡೆ ಸ್ವಲ್ಪ ಫ್ರೈ ಆಗಿದೆ. ಇದ್ರ ಜೊತೆಗೆ ನೋಡಿ ನಾನು ಏನು ಹಸಿ ಖಾರನ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ ಅರಿಶಿನ, ನೋಡಿ ಇವಾಗ ನಾನು ಕ್ಯಾಬೇಜ್ನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣಕ್ಕೆ ಹೆಚ್ಕೊಳ್ಳಿ. ಇದು ಕ್ಯಾಬೇಜ್ನ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಉದುರ್ಬೇಕಂದ್ರೆ ನೀವು ಉದ್ದುದ್ದಾಗಿ ಕಟ್ ಮಾಡ್ಕೋಬೇಕು. ಇದಕ್ಕೆ ನೋಡಿ ಕಡಲೆ ಹಿಟ್ಟು ಒಮ್ಮೆಲೆ ಬಳಸಬೇಡಿ, ನೋಡಿಕೊಂಡು ಎರಡೆರಡು ಚಮಚ ಸೇರಿಸ್ತಾ ಬನ್ನಿ. ಅಂದರೆ ಹಿಟ್ಟು ಕೂಡ ಏನಾಗಬೇಕು, ಫ್ರೈ ಆಗಬೇಕು. ನಿಧಾನಕ್ಕೆ ಒಮ್ಮೆಲೆ ಹಾಕಿದರೆ ಗಂಟಾಗುತ್ತೆ. ಫ್ರೈ ಆಗಬೇಕು ನೋಡಿ, ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಇವಾಗ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಮಾತ್ರ ನೋಡಿ ಹೀಗೆ ಬೇಯಬೇಕು. ಒಂದು 5 ನಿಮಿಷ ತಿರುವಿ ತಿರುವಿ ಬೇಯಿಸ್ಕೊಂಡ್ರೆ ನೋಡಿ ಉದುರು ಪಿಟ್ಲ ರೆಡಿ. ಸೊ ಇವಾಗ ಲಾಸ್ಟಲ್ಲಿ ನೋಡಿ ಸ್ವಲ್ಪ ಕೊತ್ತಂಬರಿನ ಉದುರಿಸ್ಕೊಳ್ತಾ ಇದ್ದೀನಿ. ಸೊ ಉದುರು ಪಿಟ್ಲ ರೆಡಿ ಸ್ನೇಹಿತರೆ. ಸೊ ಊಟದ ಜೊತೆ ಸರ್ವ್ ಮಾಡ್ಕೊಬೋದು ನೋಡಿ, ಚಪಾತಿಗೆ ರೊಟ್ಟಿಗೆ ಚೆನ್ನಾಗಿರುತ್ತೆ ಉದುರು ಪಿಟ್ಲ. ಹಾಗೆ ನೋಡಿ ಅದ್ರ ಜೊತೆ ಉಪ್ಪಿನಕಾಯಿ, ಸ್ವಲ್ಪ ಉಳ್ಳಾಗಡ್ಡಿ, 2 ಚಪಾತಿ. ಸೊ ತರಕಾರಿ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡಿ ಟೊಮ್ಯಾಟೊ, ಬಟಾಟಿ, ಕ್ಯಾಪ್ಸಿಕಮ್ಮು, ಬೀಟ್ರೂಟು. ಸೊ ಇದು ಮನೇಲಿ ಎಂಡಾಗಿ ಉಳ್ಕೊಂಡಿರುತ್ತಲ್ಲ ಒಂದೊಂದು ತರಕಾರಿ, ಅದರಿಂದ ಮಾಡ್ತಾಯಿದ್ದೀನಿ. ಈ ಕಡೆ ನೋಡಿ ತೊಗರಿಬೇಳೆ 1 ಕಪ್ಪು, ಬೇಳೆ ಅರ್ಧ ಕಪ್ಪು. ಸೊ 2 ಥರ ಬೇಳೆನ ಮಿಕ್ಸ್ ಮಾಡಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಇವನ್ನೆಲ್ಲ ಹೆಚ್ಕೊಂಡ್ಬಿಟ್ಟು ಇವಾಗ ಮಸದು ಬಿಟ್ಟು ಮಾಡ್ತಾರೆ ನೋಡಿ, ಆ ಥರ ಇದು ಸೊಪ್ಪಿನ ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿ ಮಾಡ್ತೀವಿ. ಇವಾಗ ನಾನು ತರಕಾರಿ ಹೇಗೆ ಮಾಡ್ತಾಯಿದ್ದೀನಿ. ಸೊ ಮೊದಲಿಗೆ ಇವನ್ನ ಕಟ್ ಮಾಡಿಕೊಂಡು ಕುದಿಸ್ಕೊಳ್ಳೋಣ ಬನ್ನಿ. ನೋಡಿ, ಬೇಳೆನ ತೊಳೆದಿದ್ದೀನಿ 2ರಿಂದ 3 ಸರ್ತಿ ಹಾಕಿ. ಇವಾಗ ಇದಕ್ಕೆ ನೋಡಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಬೀಟ್ರೂಟು 2 ಹಸಿಮೆಣ್ಸಿಕಾಯಿ ಫ್ಲೇವರ್ಗೆ, ಟೊಮ್ಯಾಟೊ, ಉಳ್ಳಾಗಡ್ಡಿ 2, ಬಟಾಟಿ, ಕ್ಯಾಪ್ಸಿಕಮ್ ಬೇಕು ಅಂದರೆ ಹಾಕ್ಕೊಳ್ಳಿ. ನನ್ನ ಹತ್ರ ಒಂದೇ ಒಂದು ಉಳಿದಿದೆ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಸೊ ಇಷ್ಟನ್ನು ಇದಕ್ಕೇ ಸೇರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದಕ್ಕೆ ಬೇಕಾದಷ್ಟು ನೀರು. ಇವಾಗ ಇದಕ್ಕೆ ನೋಡಿ ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ ನೋಡಿ, ಅರಿಶಿನ ಪುಡಿ, ಉಪ್ಪು ಹಾಕಿ ಇದಕ್ಕೆ ನೋಡಿ ಒಂದು 3 ವಿಸಿಲ್ ಬರೆಸ್ಕೊಳ್ತೀನಿ ನಾನು. 3ರಿಂದ 4 ವಿಸಿಲ್ ಬರೆಸ್ಕೊಂಡಾಗ ತರಕಾರಿ ಪೂರ್ತಿ ಬೆಂದಿರುತ್ತೆ. ಸ್ವಲ್ಪ ಮಸದು ಬಿಟ್ಟು ಬೆಳ್ಳುಳ್ಳಿ ಒಗ್ಗರಣೆ ಕಟ್ಕೊಂಡ್ರೆ ಆಯಿತು. ನೋಡಿ ಕುಕ್ಕರ್ ಆಗಿದೆ.
ಸ್ವಲ್ಪ ತರಕಾರಿ ಬೇಳೆನೆಲ್ಲ ಮಸದ್ಕೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ ನೋಡಿ ಅನ್ನಕ್ಕೆ ಅದು. ಒಗ್ಗರಣೆಗೆ ನೋಡಿ ಬೆಳ್ಳುಳ್ಳಿ, ಹಾಗೆ ಅದ್ರ ಜೊತೆ ಕರಿಬೇವು. ಇವಾಗ ರುಚಿಗೆ ತಕ್ಕಷ್ಟು ಖಾರ ಸೇರಿಸ್ತಾ ಇದ್ದೀನಿ. ಒಂದೆರಡು ಚಮಚದಷ್ಟು ಸಾಂಬಾರು ಪೌಡ್ರ್ ನೋಡಿ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬೇಕು ಅಂದರೆ ಒಂದು 2 ಕಾಳು ಉದ್ದಿನಬೇಳೆ, ಹಾಗೆ ಬೆಳ್ಳುಳ್ಳಿ, ಕರಿಬೇವು ಇಷ್ಟನ್ನು ಒಗ್ಗರಣೆಗೆ ಸೇರಿಸ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಬೋದು, ನಾನಿಲ್ಲಿ ಬಳಸ್ತಿಲ್ಲ. ಬೇಳೆ, ತರಕಾರಿ ಹಾಗೆ ಇದ್ರ ಜೊತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಬಳಸ್ಕೊಂಡು
ನಿಮಗೆ ಎಷ್ಟು ಗಟ್ಟಿ ತೆಳು ನೋಡಿಕೊಂಡು ಹಾಕಿ ನೋಡಿಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ನೋಡಿ ಸ್ವಲ್ಪ ಬೆಲ್ಲ ಸಣ್ಣದಾಗಿ ಹೆಚ್ಕೊಂಡಂಥ ಕೊತ್ತಂಬರಿ.
ನೋಡಿ, ಎಲ್ಲ ಹಾಕಿ ಸ್ವಲ್ಪ ಅಳವಡಿಸ್ತಾ ಇದ್ದೀನಿ. ನಮ್ಮಂಥ ಆ ತರಕಾರಿ ಫ್ಲೇವರ್ ಬೇಳೆ ಚೆನ್ನಾಗಿರುತ್ತೆ ನೋಡಿ. ಒಂದೊಂದಿದೆ ನೋಡಿ ತರಕಾರಿ. ಸೊ ಸಾಂಬಾರು ರೆಡಿ ಸ್ನೇಹಿತರೆ. ಚಪಾತಿ, ಪಲ್ಯ, ಅನ್ನಕ್ಕೆ ಸಾಂಬಾರು. ಇಷ್ಟ ಆಯಿತು ಅಂದ್ಕೊಳ್ತೀನಿ. ತುಂಬಾ ರುಚಿಯಾಗಿರುತ್ತೆ ಪಲ್ಯ ಸ್ನೇಹಿತರೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಉದುರು ಪಿಟ್ಲ ಅಂತೀವಿ ನಾವು ಇದಕ್ಕೆ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಎರಡು ರೆಸಿಪಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಸೊ ಎಲ್ರಿಗೂ ಧನ್ಯವಾದ.